Audio Jungle. Audio Jungle.
ರೈತರ ಬೇಡಿಕೆಗಳನ್ನು ಈಡೇರಿಸದಿದ್ದಲ್ಲಿ ಉಗ್ರ ಹೋರಾಟದ ಎಚ್ಚರಿಕೆ ರೈತ ಮುಖಂಡ ದೇವಪ್ಪ. ಕುಕನೂರಿನ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಸುಮಾರು ನೂರಾರು ವರ್ತಕರಿದ್ದು ಹಲವಾರು ಗೋದಾಮುಗಳಿದ್ದರೂ ಕೂಡ ಇಪ್ಪತ್ತೈದು ವರ್ಷಗಳಿಂದಲೂ ರೈತರ ಯಾವುದೇ ವ್ಯಾಪಾರ ವಹಿವಾಟುಗಳು ಇಲ್ಲಿ ನಡೀತಾ ಇಲ್ಲ ಅಂತ ರೈತ ಮುಖಂಡ ದೇವಪ್ಪ ಸೋಬಾನದವರು ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಅವರು ಕುಕನೂರು ಪಟ್ಟಣದಲ್ಲಿ ಮಂಗಳವಾರದಂದು ಕರ್ನಾಟಕ ರೈತ ಸಂಘ ಹಸಿರು ಸೇನೆಯ ವತಿಯಿಂದ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಹಮ್ಮಿಕೊಂಡ ಬೃಹತ್ ಪ್ರತಿಭಟನೆ ಹಾಗೂ ಅನಿರ್ದಿಷ್ಟಾವಧಿ ಧರಣಿಯಲ್ಲಿ ಮಾತನಾಡಿದರು. ಎಪಿಎಂಸಿ ಅಧಿಕಾರಿಗಳು ಹಾಗೂ ವರ್ತಕರು, ರಾಜಕಾರಣಿಗಳು ಶಾಮೀಲಾಗಿ ರೈತರ ಜೀವನದ ಜೊತೆ ಚೆಲ್ಲಾಟವಾಡ್ತಾ ಇದ್ದಾರೆ ಅಂತ ಆರೋಪಿಸಿದರು. ಸುಮಾರು ಇಪ್ಪತ್ತೈದು ವರ್ಷಗಳಿಂದಲೂ ಕೂಡ ಇಲ್ಲಿ ಯಾವುದೇ ಟೆಂಡರ್ ಪ್ರಕ್ರಿಯೆ ಇಲ್ಲದೆ ಇರೋದ್ರಿಂದ ರೈತರು, ವರ್ತಕರು ಹೇಳಿದ ಧಾರಣೆಯಂತೆ ಮಾರಾಟ ಮಾಡುವುದು ಅನಿವಾರ್ಯವಾಗಿದೆ. ಒಂದು ತೂಕಕ್ಕೆ ಮೂರು ಕೆಜಿ ಭಾಗ ತೆಗಿತಾ ಇದ್ದು, ಪ್ಲಾಸ್ಟಿಕ್ ಚೀಲದಲ್ಲಿ ತೂಕ ಮಾಡುತ್ತಾ ವರ್ತಕರು ಹಗಲು ದರೋಡೆ ಮಾಡ್ತಾ ಇರುವುದು ಖಂಡನಾರ್ಹ ಖಂಡನಾರ್ಹವಾಗಿದೆ ಅಂತ ಸಂದರ್ಭದಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಮುಂದಿನ ದಿನಗಳಲ್ಲಿ ರೈತರಿಗೆ ಸೂಕ್ತ ಮಾರುಕಟ್ಟೆ ಒದಗಿಸಿ ನ್ಯಾಯಯುತ ವ್ಯಾಪಾರ ವಹಿವಾಟು ನಡೆಸಬೇಕು ಅಂತ ಆಗ್ರಹಿಸಿದರು. ನಂತರದಲ್ಲಿ ರಾಜ್ಯಾಧ್ಯಕ್ಷ we are Narayana Reddy ಅವರು ಕೂಡ ಮಾತನಾಡಿದರು. ರಾಜ್ಯ ಸರ್ಕಾರವಾಗಲಿ ಕೇಂದ್ರ ಸರ್ಕಾರವಾಗಲಿ ರೈತರನ್ನ ರಕ್ಷಣೆ ಮಾಡುವ ಕೆಲಸಕ್ಕೆ ಮುಂದಾಗ್ತಾ ಇಲ್ಲ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ನಂತರದಲ್ಲಿ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಹುರುಳಿಯವರು ರೈತರ ಬೇಡಿಕೆಗಳನ್ನು ವಿವರಿಸಿದರು. ನಂತರದಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷ ಎಚ್ ಎನ್ ಗೋವಿಂದ ರೆಡ್ಡಿ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ಈ ಒಂದು ಸಂದರ್ಭದಲ್ಲಿ ರೈತ ಮುಖಂಡರಾದ ಶ್ರೀಕಾಂತ್, ಮಲ್ಲಿಕಾರ್ಜುನಗೌಡ ತಳಬಾಳ್, ಗವಿಸಿದ್ದಪ್ಪ ಜೀನಿನ್, ಕಳಕಪ್ಪ ಕ್ಯಾದಗುಂಪಿ, ಶೇಖಪ್ಪ ಬಟಪನಹಳ್ಳಿ, ಯಲ್ಲಪ್ಪ ಬಾಬ್ರಿ ಹಾಗೂ ಮಹಿಳಾ ರೈತ ಮುಖಂಡರಾದ ಗಂಗಮ್ಮ ಚನ್ನಪನಹಳ್ಳಿ, ಸಾವಿತ್ರಿ ತೆಗ್ಗಿನಮನಿ, ವಿಶಾಲಾಕ್ಷಿ ಅಬ್ಬಿಗೆರೆ ಹಾಗೂ ಕುಕ್ನೂರು ಸೇರಿದಂತೆ ವಿವಿಧ ಗ್ರಾಮಗಳ ರೈತ ಮುಖಂಡರು ಉಪಸ್ಥಿತರಿದ್ದರು. ವರದಿ ಪಂಚಯ್ಯ ಹಿರೇಮಠ.
ಬೇಕಾಗಿ ಮುಖಂಡರ ಸಮೇತ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ತೀವಿ. ಎಲ್ಲಾ ರೈತರು ಇಲ್ಲಿ ಒತ್ತಡಕ್ಕೆ ಮಣಿಯಲಾರದೆ ಈ ಪ್ರತಿಭಟನೆಗೆ ಸಾಥ್ ಕೊಡಬೇಕು. ಈ ವರ್ಷ ಈ ವರ್ಷ ಮುಂದೆ ಗುಜ್ಜಂಪಟ ಸರ್ಕಲ್ ಅಲ್ಲಿ ಇರ್ಬೋದು.
Kukanur taluk A P M ಸಿಯಲ್ಲಿ ಆಗ್ತಕ್ಕಂಥ ಅವ್ಯವಹಾರಗಳ ವಿರುದ್ಧ ರೈತರು ಮುಷ್ಕರ ಮಾಡಬೇಕು ಅಂತೇಳಿ ನಮಗೆ ಕರೆ ಕೊಟ್ಟಾಗ ನಾನು ಆಯಿತು ಬರ್ತೀನಿ ಅಂತೇಳಿ ಬಂದಿದ್ದೀನಿ. ನನ್ನ ಹೆಸರು we are Narayana Reddy, ನಾನು ಕರ್ನಾಟಕ ರಾಜ್ಯ ರಾಜ್ಯಾಧ್ಯಕ್ಷರು. ಏನಿವತ್ತು ಅಂದರೆ ರೈತನಿಗೆ ಸರ್ಕಾರ, ದಳ್ಳಾಳಿಗಳು, ಅಂಗಡಿಗಳು, ಎ ಪಿ ಎಮ್ ಸಿ ಎಲ್ಲಿ ಹೋದರೂ ಮೋಸನೇ. ಸರಿಯಾಗಿ ಬಿತ್ತನೆ ಕೊಡೋದಿಲ್ಲ, ಸರಿಯಾಗಿ ಔಷಧಿ ಕೊಡೋದಿಲ್ಲ, ಸರಿಯಾಗಿ ಗೊಬ್ಬರ ಕೊಡೋದಿಲ್ಲ. ಎಲ್ಲ ಕಳಪೆ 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 ಕಳಪೆ. ನಮ್ಮಲ್ಲಿ ತೊಗೊಳೋದು ಮಾತ್ರ first grade, second grade, third grade ಅಂತೇಳಿ ಗ್ರೇಡಿಂಗ್ ಇಡಿಸ್ತಾರೆ. ಅವ್ರು ಕೊಡೋದು ಮಾತ್ರ ಯಾವುದೇ ಗ್ರೇಡು ಗೀಡು ಇದು ಏನೂ ಇರೋದಿಲ್ಲ. ಏನಿವತ್ತು ರೈತರಿಗೆ ಆಗ್ತಕ್ಕಂಥ ಅನ್ಯಾಯದ ವಿರುದ್ಧ ನಾವೀಗಾಗಲೇ ಹೇಳಿದ್ದೀವಿ. ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ. ಮತ್ತು ಸರ್ಕಾರಗಳು, ಕೇಂದ್ರ ಸರ್ಕಾರ ರೈತರ ಸಾಲ ಮನ್ನಾ ಮಾಡಬೇಕು. ಯಾಕೆ ಮಾಡಬೇಕು ಅಂದರೆ ಮಳೆ ಇಲ್ದಿರ, ಬೆಳೆ ಇಲ್ದಿರ ಸುಮಾರು ವರ್ಷಗಳಿಂದ ರೈತರು ಒಣಗಿ ಹೋಗಿದ್ದಾರೆ. ಅವ್ರ ಸಾಲ ತೀರಬೇಕು. ಅವ್ರ ಹೆಂಡತಿ ಮಕ್ಕಳಿಗೆ ಊಟ ಹಾಕೋಕ್ಕೂ ಕಷ್ಟ ಆಗಂಥ ಪರಿಸ್ಥಿತಿ ಬಂದಿದೆ. ಆದ್ದರಿಂದ ನಮ್ಮ ರೈತರಿಗೆ ಸಹಾಯಧನ ಕೊಡಬೇಕು. ರೈತರ ಸಾಲ ಸಂಪೂರ್ಣ ರಾಷ್ಟ್ರೀಕೃತ ಬ್ಯಾಂಕುಗಳು, ಎಲ್ಲ ಬ್ಯಾಂಕುಗಳನ್ನು ಪೂರ್ತಿ ಸಹ ಮನ್ನಾ ಮಾಡಬೇಕು. ಮತ್ತು ಏನು ನಮ್ಮ ರೈತರುಗಳಿಗೆ ಈಗಾಗಲೇ ಡೆಲ್ಲಿಯಲ್ಲಿ ಪಂಜಾಬು, ಹರಿಯಾಣ ಮತ್ತು ಉತ್ತರ ಪ್ರದೇಶ ರೈತರು ಡೆಲ್ಲಿ ಗಡಿ, ಶಂಭು ಗಡಿಯಲ್ಲಿ ಈಗಾಗಲೇ ಧರಣಿ ಮಾಡ್ತಾ ಇದ್ದಾರೆ. ಸುಮಾರು ಅವ್ರನ್ನ ಜಂತರ್ ಮಂತರಲ್ಲಿ ಧರಣಿ ಮಾಡೋಕ್ಕೆ ಬಿಡ್ತಾ ಇಲ್ಲ ಕೇಂದ್ರ ಸರ್ಕಾರ. ಆದ್ದರಿಂದ ಕೇಂದ್ರ ಸರ್ಕಾರ ವಿರುದ್ಧ ನಮ್ಮ ಧಿಕ್ಕಾರ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ.
ಕೊಪ್ಪಳ ಜಿಲ್ಲೆಯ ಕುಂಕನೂರು ತಾಲೂಕಿನ ಎ ಪಿ ಎಮ್ ಸಿ ಮುಂದ್ಗಡೆ ಅನಿರ್ದಿಷ್ಟವಾದ ಪ್ರತಿಭಟನೆಗೆ ಮುಂದಾಗಿರೋದು ಸ್ವಾಗತಾರ್ಹ. ನಮ್ಮ ರೈತರು ಮತ್ತು ರೈತ ಮಹಿಳೆಯರು ಇಷ್ಟೊಂದು ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತಾಯಿದ್ದಾರೆ. ಇದೇ ರೀತಿಯಾಗಿ ರಾಜ್ಯದ ಎಲ್ಲ ತಾಲೂಕುಗಳ ಎ ಪಿ ಎಮ್ ಸಿ ಮುಂದ್ಗಡೆ ರೈತರಿಗೆ ಆಗ್ತಾ ಇರುವ ಅನ್ಯಾಯದ ಬಗ್ಗೆ ಬೃಹತ್ ಪ್ರತಿಭಟನೆ ಮಾಡಬೇಕಾಗಿ ನಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಹರಿಯಾಣ ಮತ್ತು ಪಂಜಾಬ್ ಮಾಡಿ ತಮ್ಮ ಬಿತ್ತನೆ ಬೀಜ ಮಾಡಿ ಮತ್ತು ಇದು ಕಳೆ ತೆಗೆದು ಮತ್ತು ಗೊಬ್ಬರ ಹಾಕಿ ಬೆಳೆದ ಬೆಳೆದ ಬೆಲೆಯನ್ನು ಇಲ್ಲಿ ತಂದರೆ ಮಾರುಕಟ್ಟೆ ದಲ್ಲಾಳಿಗಳಿಗೆ ಜಾಸ್ತಿ ಬಂಡವಾಳ ಬರ್ತಾ ಇದೆ ಹೊರತು ಕಮಿಷನ್ಗಾಗಿ ಬೆಳೆದಂಥ ರೈತರಿಗೆ ಏನು ದೊರೆತ.
ಪ್ರತಿಭಟನೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕರಿಸಿ, ಈ ಒಂದು ಸ್ಟ್ರೈಕ್ ಹಮ್ಮಿಕೊಳ್ಬೇಕಾದ್ರೆ ಇಲ್ಲಿ ನಡೀತಕ್ಕಂಥ ರೈತರಿಗೆ ಆಗ್ತಕ್ಕಂಥ ಅನ್ಯಾಯ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷ ಆದರೂ ಈ ಎ ಪಿ ಎಮ್ ಸಿ ಏನೋ ಒಂದು ಕಟ್ಟಡ ನಿರ್ಮಾಣ ಆಗಿ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷ ಆದರೂ ಕೂಡ ಇಲ್ಲಿ ಟೆಂಡ್ರ್ ಕರಿತಾ ಇಲ್ಲ. ಈ ಟೆಂಡ್ರನ್ನು ಯಾಕೆ ಕರಿತಿಲ್ಲ? ಇದರಲ್ಲಿ ರಾಜಕಾರಣಿಗಳಿರ್ಬೋದು ಮತ್ತು ವರ್ತಕರಿರ್ಬೋದು ಮತ್ತು ಅಧಿಕಾರಿಗಳಿರ್ಬೋದು, ಇವರು ಎಲ್ಲರೂ ಮೂವರು ಒಂದು ಶಾಮೀಲು. ಇಲ್ಲಿ ಈ ಒಂದು A P M C tender ಯಾಕೆ ಕರಿತಾ ಇಲ್ಲ ಅಂದ್ರೆ ಮೂವರು ಇವ್ರು ರಾಜಕಾರಣಿ ಇರ್ಬೋದು, ವರ್ತಕರಿರ್ಬೋದು, ಏನು ಅಧಿಕಾರಿಗಳಿರ್ಬೋದು, ಇವರೆಲ್ಲ ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡ್ ಅಂದ್ರೆ ಎಲ್ಲ ಒಬ್ಬ ಶಾಮೀಲಾಗಿದ್ದಾರೆ. ಆ ಒಂದು ದೃಷ್ಟಿಯಿಂದ ಇಲ್ಲಿ ಟೆಂಡರ್ ಕರಿತಾ ಇಲ್ಲ. ಆಮೇಲೆ ಮೂರು ಕೆ ಜಿ ಬಾದ್ ಯಾಕೆ ಮುರಿತಾರೆ? ಎ ಪಿ ಎಮ್ ಸಿ ಆ್ಯಕ್ಟ್ನಾಗ ಇದೆಯಾ? ಇಲ್ಲ. ಎ ಪಿ ಎಮ್ ಸಿ ಆ್ಯಕ್ಟ್ನಲ್ಲಿ ಟೆಂಡರ್ ಇದು ಮೂರು ಕೆ ಜಿ ಬಾದ್ ಮುರಿಯಂಗಿಲ್ಲ. ಒಂದು ಚೀಲ ಕಾಟಕ್ಕೆ ಹಚ್ಚಿದ್ರೆ ಅದ್ರ ಪ್ರಕಾರ ಒಂದು ಚೀಲ ಹಚ್ಬೇಕು. ಆ ಥರ ಇಲ್ಲಿ ಯಾವುದೂ ನಡೆದಿಲ್ಲ ಇಲ್ಲಿವರೆಗೆ. ನಾನು ಕೂಡ ಸು ನಮಗೆ ನ್ಯಾಯ ಸಿಗಲ್ಲಿವರೆಗೂ ಈ ಹೋರಾಟ ನಾವು ಹಿಂದೆ ತೆಗೆಯೋದಲ್ಲ, ಹಿಂದೆ ತೆಗೆಯಬೇಕು. ಈ ರೈತರ ಬೇಡಿಕೆಗಳನ್ನೆಲ್ಲ ಈಡೇರಿಸೋಲ್ಲಿವರೆಗೆ ನಾವು ಈ ಸ್ಟ್ರೈಕನ್ನು ಹಿಂದೆ ತೆಕ್ಕೊಳ್ಳೋದಿಲ್ಲ. ಇಲ್ಲಿ ಎ ಪಿ ಎಮ್ ಸಿಯಲ್ಲಿ ಸುಮಾರು ಒಂದು ಎಪ್ಪತ್ತೆಂಬತ್ತರಿಂದ ನೂರು ಬಿಲ್ಡಿಂಗ್ ಇದಾವೆ. ಎಲ್ಲ ವರ್ತಕರಿಗೆ ಒಂದೊಂದು ತಾವತ್ತಿ ಲೈಸೆನ್ಸ್ ತೊಗೊಂಡು ಬಿಲ್ಡಿಂಗ್ ತೊಗೊಂಡಿದ್ದಾರೆ. ಆ ಬಿಲ್ಡಿಂಗ್ನಲ್ಲಿ ಇವತ್ತು ಯಾವ ವರ್ತಕರು ಕೂಡ ಅಲ್ಲಿ ಕಾಟ ಮಾರ್ಕೆಟ್ ಯಾವುದೂ ಮಾಡಿ ನಡೆದಿಲ್ಲ ಇಲ್ಲಿವರೆಗೆ. ಅದು ಯಾವ ವರ್ತಕರು ಕೂಡ ಒಬ್ಬರು ಕೂಡ ಅಲ್ಲಿ ಮಾರ್ಕೆಟನ್ನು ಸ್ಟಾರ್ಟ್ ಮಾಡಿಲ್ಲ. ಅದು ಯಾಕೆ ಮಾಡಿಲ್ಲ? ಎಲ್ಲ ಬೀಡಿ ಎಲ್ಲ ವರ್ತಕರು ಅಂಗಡಿಕಾರಿಗೆ, ಕಿರಾಣಿ ಅಂಗಡಿ ಅವ್ರಿಗೆ ಇರ್ಬೋದು, ಬೇರೆ ಬೇರೆ ಥರ ಬಾಡಿಗೆ ಕೊಟ್ಟಿದ್ದಾರೆ. ಕೆಲವೊಬ್ಬರು ಅದರಲ್ಲೇ ಫ್ಯಾಮ್ಲಿ, ಆ ಬಿಲ್ಡಿಂಗ್ನಲ್ಲೇ ಫ್ಯಾಮ್ಲಿ ಇದಾವೆ, ಅದರಲ್ಲೇ ಫ್ಯಾಮ್ಲಿ ಮಾಡ್ಕೊಂಡು ಮನೆ ಮಾಡ್ಕೊಂಡು ಅದರಲ್ಲಿದ್ದಾರೆ. ಕೆಲವೊಬ್ಬರು ಬಾಡಿಗೆ ಕೊಟ್ಟಿದ್ದಾರೆ. ಇಲ್ಲಿವರೆಗೆ ಇದನ್ನು ಯಾರು ಕೇಳೋರಿಲ್ದಾಗಾಗಿ ಒಬ್ಬರು ರೈತರು ಕೇಳ್ತಾ ಇಲ್ಲ, ಅಧಿಕಾರಿಗಳು ಕೇಳ್ತಾರೆ, ರಾಜಕಾರಣಿ ಕೇಳ್ತಿಲ್ಲ. ಇವೆಲ್ಲ ಎಷ್ಟು ಅನ್ಯಾಯ ನಡೆದವು ಅಂದ್ರೆ ಈ ಅನ್ಯಾಯಕ್ಕೊಂದು ನ್ಯಾಯ ಸಿಗ್ಬೇಕು ಅಂತ ನಾವು ಹೋರಾಡಕತ್ತೀವಿ. ಆಮೇಲೆ ಈ ಒಂದು ಬಿಲ್ಡಿಂಗ್ ಏನು ತೊಗೊಂಡ್ರೆ ವರ್ತಕರು, ರೈತರು ನಾವು ಇಲ್ಲಿವರೆಗೆ ಖಂಡನೆ ಮಾಡಕ್ಕೆ ಸರ ನಾವು ಸಾಕಷ್ಟು ಕೂಡ ಖಂಡನೆ ಮಾಡೀವಿ. ಇದರಲ್ಲಿ ಕೂಡ ಈ ಒಂದು ಸಂಘದಲ್ಲಿ ಕೂಡ ಹಿಂದಿರ್ತಕ್ಕಂಥ ಕೆಲವೊಬ್ಬರು ಹಿಂದಿರ್ತಕ್ಕಂಥ ಕೆಲವೊಬ್ಬರು ರೈತ ಮುಖಂಡರು ತಾರತಮ್ಯ ನಡೆದವು ಅಂತ ಕೂಡ ನಾವು ಕಿವಿಲಿ ಕೇಳಿದ್ದೀವಿ. ಈಗ ನಾವು ಈ ಮುಂದೆ ಈಗೇನು ಮಾಡಿದ್ದೀವಿ, ಇಲ್ಲಿವರೆಗೆ ಇಲ್ಲಿವರೆಗೆ ಆಗಿದ್ದಾಯ್ತು, ಮುಂದೆ ಈ ಥರ ಯಾವುದೋ ಅನ್ಯಾಯಕ್ಕೆ ನಾವು ಬಿಡಾಗಿಲ್ಲ. ಅವರು ಯಾರೋ ವರ್ತಕರ ಜೋಡಿ ಇರ್ಬೋದು, ರಾಜಕಾರಣಿಗಳ ಜೋಡಿ ಇರ್ಬೋದು, ಶಾಮೀಲಾಗಿ ಈ ಒಂದು ಸ್ಟ್ರೈಕನ್ನು ಸ್ಥಗಿತಗೊಳಿಸಿ ಅಲ್ಲಿಗೆ ವಾಪಸ್ ತಗೊಂಡು ಶಾಮೀಲ್ ಅಂದ್ರೆ ಶಾಮೀಲಾಗಿ ಒಂದು ಸ್ಟ್ರೈಕ್ ಯಾವುದೂ ನಡೆದಿಲ್ಲ ಇಲ್ಲಿವರೆಗೆ. ಈಗ ರೈತರು ನಾವು ಸ್ಟ್ರೈಕಿಗೆ ಬರ್ರಿ ಅಂತ ಕೇಳಕ್ಕೆ ಹೋದ್ರೆ ಏನು ರೀ ಏಸ್ ಬೇರೆ ಮಾಡ್ತೀರಿ, ನಿಮ್ದು ಯಾರು ಕೇಳ್ತಾರೆ ರೀ? ಇದೇ ಥರ ರೈತರ ಬಾಯಲ್ಲಿ ಬಂದವು. ಯಾಕೆ ಮಾಡಿ ಯಾಕೆ ಬಂದವು ಅಂದ್ರೆ ಈ ಒಂದು ಸ್ಟ್ರೈಕ್ ನಾವು ರೈತರಲ್ಲಿ ಒಕ್ಕಟ್ಟು ಈ ರೀತಿಯಾಗಿ ನಮ್ಮದೊಂದು ಸ್ಟ್ರೈಕ್ ಇವತ್ತು ಏನೇ ಬಂದರೂ ನಾವು ಸ್ಟ್ರೈಕನ್ನು ವಾಪಸ್ ತಕ್ಕನಲ್ಲ.